ಓಂ ಶ್ರೀ ಗುರುಭ್ಯೋ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನೆಲ್ಗೆ ಸ್ವಾಗತ. ಇಂದಿನ ಈ ಸಂಚಿಕೆಯಲ್ಲಿ ಇಬ್ಬರು ವ್ಯಕ್ತಿಗಳನ್ನು ದೂರ ಮಾಡುವ, ಇಬ್ಬರು ವ್ಯಕ್ತಿಗಳನ್ನು ಒಬ್ಬರಿಂದ ಒಬ್ಬರು ದೂರ ಮಾಡುವಂತಹ ತಂತ್ರವನ್ನು ತಿಳಿಸಿಕೊಡಲಿದ್ದೇನೆ. ವೀಕ್ಷಕರೇ, ವಿಡಿಯೋ ಪ್ರಾರಂಭಿಸುವ ಮುನ್ನ ನಿಮ್ಮಲ್ಲಿ ಯಾರಾದರೆ ಹೊಸದಾಗಿ ನಮ್ಮ ಚಾನೆಲ್ಗೆ ಭೇಟಿ ನೀಡಿರುವಿರೋ, ನೀವು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದರಿಂದ ಮುಂದೆ ನಾವು ಮಾಡುವಂತಹ ಎಲ್ಲ ವಿಡಿಯೋಗಳು ನಿಮ್ಮ ಮೊಬೈಲ್ಗೆ ನೋಟಿಫಿಕೇಷನ್ ಆಗಿ ಸಿಗುತ್ತವೆ. ಹಾಗೆ ಈ ಮಾಹಿತಿ ಇಷ್ಟವಾದಲ್ಲಿ ಒಂದು ಲೈಕ್ ಕೊಡುವುದನ್ನು ಮಾತ್ರ ಮರೆಯಬೇಡಿ. ವೀಕ್ಷಕರೇ, ಇಬ್ಬರು ವ್ಯಕ್ತಿಗಳನ್ನು ಒಬ್ಬರಿಂದ ಒಬ್ಬರನ್ನು ದೂರ ಮಾಡುವುದು ಮಹಾಪಾಪದ ಕಾರ್ಯವೇ ಸರಿ. ಆದರೆ ಅನಿವಾರ್ಯ ಸಂದರ್ಭಗಳಲ್ಲಿ ಈ ತಂತ್ರವನ್ನು ಪ್ರಯೋಗಿಸಲೇಬೇಕಾಗಿರುತ್ತದೆ. ನಮ್ಮ ಅನೇಕ ವೀಕ್ಷಕರು, ಅದರಲ್ಲೂ ಹೆಚ್ಚಾಗಿ ಸ್ತ್ರೀಯರು, ನನ್ನ ಸಹೋದರಿಯರು ಹೆಚ್ಚಿನ ಸಂಖ್ಯೆಯಲ್ಲಿ ನನಗೆ ಕರೆ ಮಾಡಿ ಇಬ್ಬರು ವ್ಯಕ್ತಿಗಳನ್ನು ಬೇರ್ಪಡಿಸುವ, ಅವರನ್ನು ದೂರ ಮಾಡುವಂತಹ ಮಾರ್ಗದ ಯಾವುದಾದರೂ ತಂತ್ರವನ್ನು ತಿಳಿಸಿಕೊಡಿ ಗುರುಗಳೇ ಎಂದು ಕೇಳಿರುತ್ತಾರೆ. ಇದು ಪಾಪದ ಕಾರ್ಯವಾದರೆ ಈ ತಂತ್ರವನ್ನು ಮಾಡುವ ಅಗತ್ಯವೇನಿದೆ ಗುರುಗಳೇ ಎಂಬ ನಿಮ್ಮ ಪ್ರಶ್ನೆಗೆ ಉತ್ತರವನ್ನು ಸಹ ನಾನು ನೀಡುತ್ತೇನೆ. ದಂಪತಿಗಳಲ್ಲಿ ಪತಿ ಅಥವಾ ಪತ್ನಿ ಬೇರೊಬ್ಬ ವ್ಯಕ್ತಿಯ ಕಡೆ ಆಕರ್ಷಿತರಾಗಿ ಅಥವಾ ಬೇರೊಬ್ಬ ವ್ಯಕ್ತಿಯೊಂದಿಗೆ ಸಂಪರ್ಕವನ್ನು ಹೊಂದಿದ್ದಲ್ಲಿ ಈ ರೀತಿಯ ತಂತ್ರವನ್ನು ಮಾಡಿ ತನ್ನ ಪತಿ ಅಥವಾ ಪತ್ನಿಯನ್ನು ಆ ವ್ಯಕ್ತಿಯಿಂದ ದೂರವಾಗಿಸಿ ಮತ್ತೆ ತಮ್ಮ ಸಾಂಸಾರಿಕ ಜೀವನದಲ್ಲಿ ತನ್ನ ಪತ್ನಿಯೊಂದಿಗೋ ಅಥವಾ ಪತಿಯೊಂದಿಗೋ ಸುಖ ಶಾಂತಿಯಂದಿರಲು ಈ ತಂತ್ರವನ್ನು ಉಪಯೋಗಿಸಿಕೊಳ್ಳಬಹುದು. ಹಾಗೆ ಇನ್ನು ಅನೇಕ ತಾಯಂದಿರು, ಪೋಷಕರು, ಕೆಲವರು ನಮ್ಮ ಮಕ್ಕಳು ದಾರಿ ತಪ್ಪಿದ್ದಾರೆ, ಹಾಗೆ ಕೆಲ ದುಷ್ಟ ಸ್ನೇಹಿತರ ಸಂಘವನ್ನು ಬೆಳೆಸಿ ದುಶ್ಚಟಗಳಿಗೆ ಬಿದ್ದಿದ್ದಾರೆ, ನಮ್ಮ ಮನೆಗಳಲ್ಲಿ ನಮ್ಮ ಮಕ್ಕಳು ನಮ್ಮ ಮಾತುಗಳನ್ನು ಕೇಳದೆ ಇವರು ಅವರ ದುಷ್ಟ ಸ್ನೇಹಿತರ ಮಾತುಗಳಿಗೆ ಹೆಚ್ಚು ಬೆಲೆ ಕೊಡುತ್ತಾರೆ, ರಾತ್ರಿ ಸಮಯ ಮಕ್ಕಳು ತಡವಾಗಿ ಮನೆಗೆ ಬರುತ್ತಾರೆ, ನಮ್ಮ ಮಕ್ಕಳನ್ನು ಇಂತಹ ದುಷ್ಟ ಸ್ನೇಹಿತರ ಸಂಘವನ್ನು ಬಿಡಿಸಲು ಯಾವುದಾದರೂ ತಂತ್ರ ಮಾರ್ಗವನ್ನು ತಿಳಿಸಿಕೊಡು ಎಂದು ಅನೇಕ ತಾಯಂದಿರು ಕೇಳಿರುತ್ತಾರೆ.
ಹಾಗಾಗಿ ಇಂದಿನ ಈ ಸಂಚಿಕೆಯಲ್ಲಿ ಈ ವಿಷಯಕ್ಕೆ ಸಂಬಂಧಿಸಿದಂತೆ ಇಬ್ಬರು ವ್ಯಕ್ತಿಗಳನ್ನು ದೂರವಾಗಿಸುವಂತಹ ತಂತ್ರವನ್ನು ತಿಳಿಸಿಕೊಡಲಿದ್ದೇನೆ. ಈ ತಂತ್ರವನ್ನು ಯಾವುದೇ ರೀತಿಯ ದುರುದ್ದೇಶ ಮತ್ತು ದುರಾಲೋಚನೆಗಳಿಗಾಗಿ ಪ್ರಯತ್ನಿಸಬೇಡಿ. ಈ ತಂತ್ರವನ್ನು ಮಾಡುವ ಮೊದಲು ಒಂದಕ್ಕೆರಡು ಬಾರಿ ಯೋಚಿಸಿ ಈ ತಂತ್ರವನ್ನು ಪ್ರಯೋಗಿಸಿ. ಹಾಗೆ ಈ ತಂತ್ರವನ್ನು ಪ್ರೇಮಿಗಳೂ ಸಹ, ನೀವು ಪ್ರೀತಿಸಿದಂತಹ ಪ್ರೇಮಿ ನಿಮ್ಮಿಂದ ದೂರವಾಗಿ ಬೇರೊಬ್ಬರಲ್ಲಿ ಆಕರ್ಷಿತರಾಗಿದ್ದರೆ, ಮೂರನೇ ವ್ಯಕ್ತಿ ನಿಮ್ಮ ಮಧ್ಯೆ ಬಂದು ನಿಮಗೆ ಮತ್ತು ನಿಮ್ಮ ಪ್ರೀತಿಗೆ ಸಮಸ್ಯೆಯಾಗಿದ್ದರೆ ನೀವುಗಳೂ ಸಹ ಈ ಒಂದು ಪ್ರಯೋಗವನ್ನು ಮಾಡಬಹುದು. ಈ ಪ್ರಯೋಗವನ್ನು ಮಾಡಲು ನಮಗೆ ಒಂದು ಚಿಕ್ಕದಾದಂತಹ ಮಣ್ಣಿನ ಪಾತ್ರೆ, 4 ಒಣಮೆಣಸಿನ ಹಣ್ಣುಗಳು, ಹಾಗೆ ಒಂದು ಕೈ ಹಿಡಿಯಷ್ಟು ಕಲ್ಲುಪ್ಪು ಮತ್ತು ಒಂದು ಚಿಕ್ಕದಾದಂತಹ ವಸ್ತ್ರ. ವಸ್ತ್ರವು ಕಪ್ಪು ಬಣ್ಣದ ಹೊರತಾಗಿ ಯಾವುದೇ ಬಣ್ಣದ ವಸ್ತ್ರವನ್ನಾದರೂ ಸಹ ಈ ಒಂದು ತಂತ್ರಕ್ಕೆ ಬಳಸಿಕೊಳ್ಳಬಹುದು. ಮೊದಲಿಗೆ ಈ ಒಂದು ಮಣ್ಣಿನ ಪಾತ್ರೆಯಲ್ಲಿ ಸ್ವಲ್ಪ ಅರಿಶಿನ ಕುಂಕುಮವನ್ನು ಹಾಕಿಕೊಳ್ಳಬೇಕು. ಈ ರೀತಿ ಮಣ್ಣಿನ ಪಾತ್ರೆಯಲ್ಲಿ ಅರಿಶಿನ ಮತ್ತು ಕುಂಕುಮವನ್ನು ಇಡಬೇಕಾಗಿರುತ್ತದೆ. ನಂತರ ನಾವು ತೆಗೆದುಕೊಂಡಿರುವಂತಹ ಈ 4 ಕೆಂಪು ಮೆಣಸಿನ ಹಣ್ಣು, ಅಂದರೆ ಒಣಗಿದ ಮೆಣಸಿನ ಹಣ್ಣುಗಳನ್ನು ಆ 4ರಲ್ಲಿ 2 ಮಾತ್ರ ಈ ಒಂದು ಪಾತ್ರೆಯಲ್ಲಿ ಇರಿಸಿಕೊಳ್ಳಬೇಕು ಈ ರೀತಿ. ನಂತರ ಈ ಮಣ್ಣಿನ ಪಾತ್ರೆಯಲ್ಲಿ ನಿಮ್ಮ ಒಂದು ಕೈ ಹಿಡಿಯಷ್ಟು ಕಲ್ಲುಪ್ಪನ್ನು ತುಂಬಿಕೊಳ್ಳಬೇಕು. ಮಣ್ಣಿನ ಪಾತ್ರೆಯಲ್ಲಿ ನಿಮ್ಮ ಒಂದು ಕೈ ಹಿಡಿಯಷ್ಟು ಕಲ್ಲುಪ್ಪನ್ನು ತೆಗೆದುಕೊಂಡು ಈ ಒಂದು ಪಾತ್ರೆಯಲ್ಲಿ ತುಂಬಿಕೊಳ್ಳಬೇಕು. ಈ ರೀತಿ ಪಾತ್ರೆಯಲ್ಲಿ ಕಲ್ಲುಪ್ಪನ್ನು ತುಂಬಿಕೊಳ್ಳಬೇಕು. ವೀಕ್ಷಕರೇ, ಮೊದಲೇ ಹೇಳಿದ ಹಾಗೆ ಈ ತಂತ್ರವನ್ನು ಯಾವುದೇ ದುರಾಲೋಚನೆಗಳಿಗಾಗಿ ಬಳಸಿಕೊಳ್ಳಬಾರದು. ಒಂದು ವೇಳೆ ದುರುದ್ದೇಶಕ್ಕಾಗಿ ಈ ಪ್ರಯೋಗವನ್ನು ಮಾಡಿದ್ದೇ ಆದಲ್ಲಿ ಇದರ ತದ್ವಿರುದ್ಧ ಪರಿಣಾಮಗಳನ್ನು ನೀವು ಎದುರಿಸಬೇಕಾಗಿರುತ್ತದೆ. ಕಲ್ಲುಪ್ಪನ್ನು ಪಾತ್ರೆಯಲ್ಲಿ ತುಂಬಿಕೊಂಡಂತಹ ನಂತರ ಈ ರೀತಿಯ ಒಂದು ಚಿಕ್ಕದಾದಂತಹ ಬಿಳಿಯ ಹಾಳೆಯ ಮೇಲೆ ಹಾಳೆಯ ಎಡಬದಿಯು ಮತ್ತು ಬಲಬದಿಯಲ್ಲೂ ಸ್ವಸ್ತಿಕ್ ಚಿಹ್ನೆಯನ್ನು ಬರೆಯಬೇಕು. ನಂತರ ಇದರ ಮೇಲ್ಭಾಗದಲ್ಲಿ ಅಮುಖಂ ಮತ್ತು ಕೆಳಭಾಗದಲ್ಲಿ ಅಮುಕಸ್ಯ ಎಂದು ಬಿಳಿಯ ಹಾಳೆಯ ಮೇಲೆ ಬರೆಯಬೇಕಾಗಿರುತ್ತದೆ. ಈ ಮೇಲ್ಭಾಗದಲ್ಲಿರುವಂತಹ ಅಮುಖಂ ಎಂಬ ಸ್ಥಳದಲ್ಲಿ ನೀವು ಬಯಸಿದ ವ್ಯಕ್ತಿಯ ಹೆಸರು, ಅಂದರೆ ನಿಮ್ಮ ಪತಿ, ಪತ್ನಿ, ನಿಮ್ಮ ಪ್ರೇಮಿ ಅಥವಾ ಪೋಷಕರು ಈ ತಂತ್ರವನ್ನು ಮಾಡುತ್ತಿದ್ದಲ್ಲಿ ಅವರ ಮಕ್ಕಳ ಹೆಸರನ್ನು ಈ ಅಮುಖಂ ಎಂಬ ಸ್ಥಳದಲ್ಲಿ ಬರೆಯಬೇಕಾಗುತ್ತದೆ. ಅಮುಖಂ ಎಂಬ ಪದದ ಬದಲಿಗೆ ಆ ಒಂದು ವ್ಯಕ್ತಿಯ ಹೆಸರನ್ನು ಮೇಲ್ಭಾಗದಲ್ಲಿ ಬರೆಯಬೇಕಾಗಿರ್ತದೆ. ಹಾಗೆ ಈ ಒಂದು ಕೆಳಭಾಗದಲ್ಲಿ ಅಮುಕಸ್ಯ, ಇಲ್ಲಿ ಅಮುಕಸ್ಯ ಎಂದಿರುವಲ್ಲಿ ಯಾವ ವ್ಯಕ್ತಿಯನ್ನಾದರೆ ನೀವು ದೂರ ಮಾಡಲು ಇಚ್ಛಿಸಿರುವಿರೋ ಅಂತಹ ವ್ಯಕ್ತಿಯ ಹೆಸರನ್ನು ಅಮುಕಸ್ಯ ಎಂದಿರುವಲ್ಲಿ ಬರೆಯಬೇಕಾಗಿರ್ತದೆ. ಹಾಗೆ ಹಾಳೆಯ ಹಿಂಬದಿಯಲ್ಲೂ ಸಹ ನೀವು ದೂರ ಮಾಡಿಕೊಳ್ಳುವ ವ್ಯಕ್ತಿಯ ಹೆಸರು, ಇಲ್ಲಿ ಸಾಧ್ಯನಾಮ ಎಂದು ಬರೆದಿದ್ದೇನೆ, ಸಾಧ್ಯನಾಮ ಎಂದು ಹಾಳೆಯ ಮೇಲೆ ಬರೆದಿದ್ದೇನೆ. ಈ ಸಾಧ್ಯನಾಮ ಎಂದರೆ ಯಾವ ವ್ಯಕ್ತಿಯನ್ನಾದರೆ ನೀವು ದೂರ ಮಾಡಿಕೊಳ್ಳಬೇಕೆಂದಿದ್ರೋ ಆ ಒಂದು ವ್ಯಕ್ತಿಯ ಹೆಸರನ್ನು ಹಾಳೆಯ ಹಿಂಬದಿಯಲ್ಲಿ ಬರೆಯಬೇಕು. ಒಂದೇ ಮಾತಲ್ಲಿ ಹೇಳಬೇಕೆಂದರೆ ಅಮುಖಂ ಎಂಬ ಸ್ಥಳದಲ್ಲಿ ನೀವು ಬಯಸಿದಂತಹ ವ್ಯಕ್ತಿಯ ಹೆಸರು, ಯಾವ ವ್ಯಕ್ತಿಯನ್ನಾದರೆ ನೀವು ಈ ತಂತ್ರದಿಂದ ದೂರ ಮಾಡಲು ಇಚ್ಛಿಸಿರುವಿರೋ ಆ ವ್ಯಕ್ತಿಯ ಹೆಸರನ್ನು ಕೆಳಭಾಗದಲ್ಲಿ, ಹಾಗೆ ಈ ಒಂದು ಬಿಳಿಯ ಹಾಳೆಯ ಹಿಂಬದಿಯಲ್ಲೂ ಸಹ ಆ ವ್ಯಕ್ತಿಯ ಹೆಸರನ್ನು ಬರೆದಿರಬೇಕು. ನಂತರ ಈ ಹಾಳೆಯ ಮಧ್ಯಭಾಗದಲ್ಲಿ ನಮ್ಮಲ್ಲಿ ಉಳಿದಿರುವಂತಹ ಈ ಎರಡು ಮೆಣಸಿನಕಾಯಿಗಳನ್ನು ಈ ಒಂದು ಬಿಳಿಯ ಹಾಳೆಯ ಮಧ್ಯಭಾಗದಲ್ಲಿಡಬೇಕು. ಬಿಳಿಯ ಹಾಳೆಯ ಮಧ್ಯಭಾಗದಲ್ಲಿಟ್ಟಂತಹ ಎರಡು ಮೆಣಸಿನ ಹಣ್ಣುಗಳನ್ನು ಈ ಹಾಳೆಯ ಮುಖಾಂತರವೇ ಒಂದು ಗಂಟನ್ನಾಗಿ ಮಾಡಿಕೊಳ್ಳಬೇಕು. ಹೆಸರುಗಳನ್ನು ಬರೆದಿರುವಂತಹ ಬಿಳಿಯ ಹಾಳೆಯಲ್ಲಿ ಆ ಎರಡು ಮೆಣಸಿನ ಹಣ್ಣನ್ನು ಸೇರಿಸಿ ಒಂದು ಗಂಟನ್ನಾಗಿ ಮಾಡಿಕೊಳ್ಳಬೇಕು. ದಾರದ ಸಹಾಯದಿಂದ, ಯಾವುದೇ ಬಣ್ಣದ ದಾರದಿಂದ ಈ ರೀತಿ ಒಂದು ಗಂಟನ್ನಾಗಿ ಮಾಡಿಕೊಳ್ಳಬೇಕು.
ಈ ರೀತಿ ದಾರದ ಸಹಾಯದಿಂದ ಬಿಳಿಯ ಹಾಳೆಯನ್ನು ಹಾಗೂ ಅದರಲ್ಲಿ 2 ಮೆಣಸಿನಕಾಯಿಯನ್ನು ಸೇರಿಸಿ ಒಂದು ಗಂಟನ್ನಾಗಿ ಮಾಡಿಕೊಂಡ ನಂತರ ಇದನ್ನು ಸಹ ಈ ಒಂದು ಮಣ್ಣಿನ ಪಾತ್ರೆಯಲ್ಲಿ ಇರಿಸಬೇಕು ಈ ರೀತಿ. ಹಾಗೆ ಇದಾದ ನಂತರ ಈ ಬಿಳಿಯ ಹಾಳೆಯ ಮೇಲೆ ಸ್ವಲ್ಪ ಅರಿಶಿನ ಹಾಗೆ ಸ್ವಲ್ಪ ಕುಂಕುಮವನ್ನು ಇಡಬೇಕಾಗಿರುತ್ತದೆ. ಈ ಎಲ್ಲ ವಸ್ತುಗಳನ್ನೊಳಗೊಂಡ ಈ ಒಂದು ಮಣ್ಣಿನ ಪಾತ್ರೆಯನ್ನು ಒಂದು ವಸ್ತ್ರದ ಮುಖಾಂತರ ಇದರಲ್ಲಿರುವಂತಹ ಯಾವುದೇ ವಸ್ತುಗಳು ಹೊರಚೆಲ್ಲದ ರೀತಿಯಲ್ಲಿ ಈ ಒಂದು ಪಾತ್ರೆಯ ಬಾಯಿಯನ್ನು ಮುಚ್ಚಬೇಕಾಗಿರ್ತದೆ. ಈ ರೀತಿ ದಾರದ ಸಹಾಯದಿಂದ ವಸ್ತ್ರವನ್ನು ಮಣ್ಣಿನ ಪಾತ್ರೆಯಲ್ಲಿರುವಂತಹ ಯಾವುದೇ ವಸ್ತುಗಳು ಹೊರಚೆಲ್ಲದ ರೀತಿ ಮಣ್ಣಿನ ಪಾತ್ರೆಯ ಬಾಯಿಯನ್ನು ಮುಚ್ಚಬೇಕಾಗಿರುತ್ತದೆ. ಕಪ್ಪು ಬಣ್ಣದ ವಸ್ತ್ರವನ್ನು ಬಿಟ್ಟು ಉಳಿದ ಯಾವುದೇ ಬಣ್ಣದ ವಸ್ತ್ರವನ್ನು ಈ ತಂತ್ರಕ್ಕೆ ಬಳಸಬಹುದು. ಪಾತ್ರೆಯನ್ನು ಬಟ್ಟೆಯಿಂದ ಪಾತ್ರೆಯಲ್ಲಿರುವಂತಹ ಯಾವುದೇ ವಸ್ತುಗಳು ಹೊರಚೆಲ್ಲದ ರೀತಿ ಪಾತ್ರೆಯನ್ನು ವಸ್ತ್ರದ ಸಹಾಯದಿಂದ ಕಟ್ಟಿಕೊಂಡ ನಂತರ ಈ ತಂತ್ರವನ್ನು ಮಾಡಿದಂತಹ ಒಂದು ರಾತ್ರಿ ಇಡೀ ಈ ಮಣ್ಣಿನ ಪಾತ್ರೆಯನ್ನು ನಿಮ್ಮ ಮನೆಯ ನೈಋತ್ಯ ದಿಕ್ಕಿನಲ್ಲಿ ಇಟ್ಟಿರಬೇಕಾಗಿರುತ್ತದೆ. ಈ ತಂತ್ರ ಮಾಡಿದ ರಾತ್ರಿ ಎಲ್ಲವೂ ಈ ಪಾತ್ರೆಯನ್ನು ನಿಮ್ಮ ಮನೆಯ ನೈಋತ್ಯದ ಮೂಲೆಯಲ್ಲಿಟ್ಟಿರಬೇಕು. ನಂತರದ ದಿನ ಸೂರ್ಯೋದಯಕ್ಕೂ ಮೊದಲು ಅಥವಾ ಬೆಳಿಗ್ಗೆ 6 ಗಂಟೆಯ ಒಳಗಾಗಿ ನಿಮ್ಮ ಹತ್ತಿರದ ಯಾವುದೇ ಹರಿಯುವ ನೀರಿನಲ್ಲಿ ಈ ಪಾತ್ರೆಯನ್ನು ಬಿಟ್ಟು ಬರಬೇಕು. ವೀಕ್ಷಕರೇ, ನಮಗೆ ಅನೇಕರು ಕರೆ ಮಾಡಿ ಕೇಳುವ ಸಮಸ್ಯೆ ಎಂದರೆ, ನಾವು ಪಟ್ಟಣಗಳಲ್ಲಿ, ಸಿಟಿಗಳಲ್ಲಿ ವಾಸಿಸುತ್ತೇವೆ, ಹರಿಯುವ ನೀರಲ್ಲಿ ಈ ಪಾತ್ರೆಯನ್ನು ತೆಗೆದುಕೊಂಡು ಹೋಗಿ ಬಿಡಲು ಸಾಧ್ಯವಿಲ್ಲ ಎಂದು. ಹರಿಯುವ ನೀರಿನಲ್ಲಿ ಮಣ್ಣಿನ ಪಾತ್ರೆಯನ್ನು ಬಿಡಲು ಸಾಧ್ಯವಿಲ್ಲದಿದ್ದಲ್ಲಿ ಈ ಒಂದು ಪಾತ್ರೆಯನ್ನು ನಿಮ್ಮ ಹತ್ತಿರವಿರುವಂತಹ ಯಾವುದೇ ದೇವತಾ ಮರಕ್ಕೆ ಕಟ್ಟುವುದಾಗಲಿ ಅಥವಾ ಆ ಮರದ ಬುಡದಲ್ಲಾಗಲಿ ಇಟ್ಟು ಬರಬೇಕಾಗಿರುತ್ತದೆ. ಈ ತಂತ್ರವನ್ನು ಮಾಡಿದ 18 ದಿನಗಳಲ್ಲಿ ನೀವು ಮಾಡಿರುವಂತಹ ಈ ಪ್ರಯೋಗದ ಫಲಿತಾಂಶವನ್ನು ಹೊಂದುತ್ತೀರಿ.
ಪ್ರೀತಿಯಿಂದಿರುವಂತಹ ನಿಮ್ಮಿಬ್ಬರ ಮಧ್ಯೆ ಪ್ರವೇಶ ಮಾಡಿರುವಂತಹ ಆ ಮೂರನೇ ವ್ಯಕ್ತಿ ತಾನಾಗಿಯೇ ನೀವು ಬಯಸಿದ ವ್ಯಕ್ತಿಗಳಿಂದ ದೂರವಾಗುತ್ತಾರೆ. ವೀಕ್ಷಕರೇ, ತಂತ್ರದಲ್ಲಿ ನಂಬಿಕೆ ಮತ್ತು ವಿಶ್ವಾಸವನ್ನಿಟ್ಟು ಈ ಪ್ರಯೋಗವನ್ನು ಮಾಡಿ ಇದರ ಲಾಭವನ್ನು ಉಪಯೋಗಿಸಿಕೊಳ್ಳಿ. ಈಗ ಈ ತಂತ್ರವನ್ನು ಮಾಡುವ ವಿಧಿವಿಧಾನಗಳನ್ನು ತಿಳಿಸಿಕೊಡಲಿದ್ದೇನೆ. ಈ ತಂತ್ರವನ್ನು ನೀವು ಯಾವುದೇ ಮಂಗಳವಾರ, ಅಮಾವಾಸ್ಯೆ ಮತ್ತು ಪಂಚಮಿ ದಿನಗಳಂದು ಸಂಜೆ ಸೂರ್ಯಾಸ್ತದ ನಂತರ, ಅಮಾವಾಸ್ಯೆ, ಮಂಗಳವಾರ, ಪಂಚಮಿ ದಿನಗಳಂದು ಸಂಜೆ ಸೂರ್ಯಾಸ್ತದ ನಂತರ ಈ ಒಂದು ತಂತ್ರವನ್ನು ಪ್ರಯತ್ನಿಸಬಹುದು. ತಂತ್ರವನ್ನು ಮಾಡುವಾಗ ಯಾರೂ ನಿಮ್ಮನ್ನು ಗಮನಿಸದ ಹಾಗೆ ಎಚ್ಚರ ವಹಿಸಬೇಕು. ನಿಮ್ಮ ಮನೆಯ ಯಾವುದೇ ಕೋಣೆಯಲ್ಲಿ ಏಕಾಂತವಾಗಿ ಕುಳಿತು ಈ ಕಾರ್ಯವನ್ನು ಮಾಡಬೇಕು. ನೀವು ಈ ತಂತ್ರವನ್ನು ಮಾಡುತ್ತಿರುವ ವಿಷಯವನ್ನು ಯಾರೊಂದಿಗೂ ಸಹ ಹೇಳಿಕೊಳ್ಳಬಾರದು. ತಂತ್ರವನ್ನು ಮಾಡುವ ದಿನ ಮಾಂಸಾಹಾರ ಮತ್ತು ಮದ್ಯಪಾನಗಳಿಂದ ದೂರವಿರಬೇಕು. ತಂತ್ರವನ್ನು ಪ್ರಾರಂಭಿಸುವ ಮುನ್ನ ತಲೆ ಸ್ನಾನವನ್ನು ಮಾಡುವುದು ಕಡ್ಡಾಯ. ವೀಕ್ಷಕರೇ, ನಾವು ಹೇಳುವ ಪ್ರತಿಯೊಂದು ಪರಿಹಾರ ಮಾರ್ಗಗಳು ತಾವು ಸ್ವತಃ ತಮ್ಮ ಕೈಗಳಿಂದಲೇ ಮಾಡಬಹುದಾದಂತಹ ಸರಳ ರೀತಿಯಲ್ಲಿರುತ್ತವೆ. ಹಾಗಾಗಿ ನೀವು ಈ ಮಾಹಿತಿ, ಈ ವಿಡಿಯೋವನ್ನು ನಿಮಗೆ ತಿಳಿದಿರುವಂತಹ ಸ್ನೇಹಿತರೊಂದಿಗೆ ಶೇರ್ ಮಾಡಿಕೊಳ್ಳಿ. ಇದರಿಂದ ಇಂತಹ ಸಮಸ್ಯೆಗಳಲ್ಲಿರುವಂತಹ ಹತ್ತಾರು ಮಂದಿಗೆ ಈ ತಂತ್ರ ಉಪಯೋಗವಾಗಬಹುದು. ಇನ್ನೂ ಹೆಚ್ಚಿನ ತಾಂತ್ರಿಕ ವಿದ್ಯೆಗಳನ್ನು ತಿಳಿದುಕೊಳ್ಳಲು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಬರುವಂತಹ ಬೆಲ್ ಐಕನ್ ಪ್ರೆಸ್ ಮಾಡಿಕೊಳ್ಳಿ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.